Hello, hi, ನಮಸ್ಕಾರ. Welcome to Food Media Traveller. ನಾನು ಶರತ್ ಕುಮಾರ್. ಸ್ನೇಹಿತರೆ, ನಮ್ಮ ದೇಹಕ್ಕೆ ಅನೇಕ ರೀತಿಯ ಪೋಷಕಾಂಶಗಳ ಅವಶ್ಯಕತೆ ಇದೆ. ನಾವು ಪ್ರತಿನಿತ್ಯ ತಿನ್ನುವಂತಹ ಪ್ರತಿಯೊಂದು ಆಹಾರ ಪದಾರ್ಥಗಳಲ್ಲೂ ಅನೇಕ ಪೋಷಕಾಂಶಗಳು ಅಡಕವಾಗಿದೆ. ಅದರಲ್ಲೂ ಬೇಳೆಗಳಿಗೆ ಮತ್ತು ಕಾಳುಗಳಿಗೆ ವಿಶೇಷವಾದಂತಹ ಸ್ಥಾನಮಾನವಿದೆ. ಯಾಕಂದರೆ ಬೇರೆ ಆಹಾರ ಪದಾರ್ಥಗಳಿಗೆ ಹೋಲಿಸಿದರೆ ಈ ಬೇಳೆಕಾಳುಗಳಿಂದ ನಮ್ಮ ದೇಹಕ್ಕೆ ಸಿಗುವಂತಹ ಪೌಷ್ಟಿಕಾಂಶಗಳ ಪ್ರಮಾಣ ಹೆಚ್ಚು. ನಾವು ಪ್ರತಿನಿತ್ಯ ಅಡುಗೆಗೆ ಬೇರೆ ಬೇರೆ ರೀತಿಯ ಬೇಳೆಕಾಳುಗಳನ್ನು ಉಪಯೋಗ ಮಾಡ್ತೀವಿ. ಪ್ರತಿಯೊಂದು ಬೇಳೆಕಾಳುಗಳಿಂದ ನಮ್ಮ ದೇಹಕ್ಕೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳು ಸಿಗುತ್ತೆ. ಹಾಗೆಯೇ ನಮ್ಮ ದೇಹಕ್ಕೆ ಬೇಕಾದಂತಹ ಬೇರೆ ಬೇರೆ ಪೋಷಕಾಂಶಗಳನ್ನು ಬೇರೆ ಬೇರೆ ಬೇಳೆಕಾಳುಗಳು ಒದಗಿಸುತ್ತವೆ. ಈ ಬೇಳೆಕಾಳುಗಳಲ್ಲಿ ಕೆಂಪು ಬೇಳೆ ಅಥವಾ ನಾವು ಏನು ಮಸೂರ್ ದಾಲ್ ಅಂತೀವಲ್ಲ, ಇದು ಕೂಡ ಒಂದು ತುಂಬ ವಿಶೇಷವಾದಂಥ ಹಾಗೆಯೇ ನಮ್ಮ ದೇಹಕ್ಕೆ ಬೇಕಾದಂತಹ ಅತ್ಯಂತ ಪ್ರಮುಖವಾದ ಪೋಷಕಾಂಶಗಳನ್ನು ಇದು ಒದಗಿಸುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಮಸೂರ್ ದಾಲ್ ಅಥವಾ ಕೆಂಪು ಬೇಳೆಯ ಸಂಪೂರ್ಣ ಮಾಹಿತಿನ ತಿಳಿಯೋಣ. ಯಾರೆಲ್ಲ ತಿನ್ಬೋದು, ಯಾರು ತಿನ್ನಬಾರ್ದು, ಇದನ್ನು ಸೇವನೆ ಮಾಡೋದು ನಮ್ಮ ದೇಹಕ್ಕೆ ಏನೆಲ್ಲ ಪ್ರಯೋಜನಗಳಿದೆ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲೇ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ಹಾಗೆ ವಿಡಿಯೋನ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಬೇಳೆ ಸಾರು ಮಾಡ್ತೀವಿ. ನಾವು ಹೆಚ್ಚಾಗಿ ಉಪಯೋಗ ಮಾಡುವಂಥ ಬೇಳೆ ಸಾರು ನಾರ್ಮಲ್ ಆಗಿ ತಿಳಿ ಹಳದಿ ಬಣ್ಣದಲ್ಲಿ ಬರುವಂತಹ ಬೇಳೆಕಾಳು. ಈ ಬೇಳೆಕಾಳು ನಮ್ಮ ದೇಹಕ್ಕೆ ಒಳ್ಳೆಯದೇ. ಅದೇ ರೀತಿ ನಾನಿವತ್ತು ನಿಮಗೆ ತೋರಿಸುವಂತಹ ಈ ಮಸೂರ್ ದಾಲ್ ಕೂಡ ನಮ್ಮ ದೇಹಕ್ಕೆ ತುಂಬಾನೇ ಬೆನಿಫಿಟ್ಗಳನ್ನ ನೀಡುತ್ತೆ. ಈ ಮಸೂರ್ ದಾಲ್ನಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ನಾರಿನಾಂಶ, ಪ್ರೋಟೀನ್, ವಿಟಮಿನ್ಗಳು, ಖನಿಜಾಂಶಗಳು ಅಡಕವಾಗಿದೆ. ನಾವು ಈ ಮಸೂರ್ ದಾಲ್ನ 100 ಗ್ರಾಮಲ್ಲಿ ಎಷ್ಟೆಲ್ಲ ಪೌಷ್ಟಿಕಾಂಶ ಮೌಲ್ಯಗಳಿದೆ ಅಂತೇಳಿ ನೋಡೋದಾದ್ರೆ ಸುಮಾರು 116 ಕ್ಯಾಲರಿಗಳನ್ನು ನಾವು ನೋಡ್ಬೋದು. 0.4 ಗ್ರಾಮ್ನಷ್ಟು ಕೊಬ್ಬು, 0.1 ಗ್ರಾಮ್ನಷ್ಟು ಸ್ಯಾಚುರೇಟೆಡ್ ಕೊಬ್ಬು, 0.2 ಗ್ರಾಮ್ ಪಾಲಿನ್ಸ್ಯಾಚುರೇಟೆಡ್ ಕೊಬ್ಬು, 0.1 ಗ್ರಾಮ್ನಷ್ಟು ಮೋನೋಸ್ಯಾಚುರೇಟೆಡ್ ಕೊಬ್ಬು, 2 ಗ್ರಾಮ್ ಸೋಡಿಯಂ, 369 ಮಿಲಿಗ್ರಾಮ್ ಪೊಟ್ಯಾಷಿಯಂ ಅನ್ನು ಹೊಂದಿದೆ. ಹಾಗೆಯೇ 20 gram carbohydrate, 8 gram food fibre, 1.8 gram ಸಕ್ಕರೆ, 9 ಗ್ರಾಮ್ ಪ್ರೋಟೀನ್, ವಿಟಮಿನ್ ಸಿ, ಕಬ್ಬಿಣ, calcium, vitamin B6, magnesium, vitamin A, vitamin D ಹಾಗೂ ವಿಟಮಿನ್ B12 ಅನ್ನು ಹೊಂದಿದೆ. ನೋಡಿ, ಇದರಲ್ಲಿ ಎಷ್ಟೊಂದು ಪೋಷಕಾಂಶಗಳಿದೆ ಅಂತ ಹೇಳಿ. ಈ ಪೋಷಕಾಂಶಗಳು ನಮ್ಮ ದೇಹ ಸೇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ಕೆಲವೊಂದು ಬೆನಿಫಿಟ್ಗಳನ್ನ ಕೊಡುತ್ತೆ. ಮುಖ್ಯವಾಗಿ ಮಧುಮೇಹ ಇರುವವರಿಗೆ ಕೆಂಪು ಬಣ್ಣದ ಬೇಳೆಕಾಳಿಂದ ಸಾಕಷ್ಟು ಅನುಕೂಲವಿದೆ. ಈ ಬೇಳೆಕಾಳುಗಳಲ್ಲಿ ಸಿಗುವಂಥ ನಾರಿನ ಅಂಶ ಮಧುಮೇಹಿಗಳು ಸೇವಿಸಿದ ಆಹಾರವನ್ನು ನಿಧಾನವಾಗಿ ಜೀರ್ಣ ಮಾಡುವ ಮೂಲಕ ಅವರ ಆಹಾರದಲ್ಲಿನ ಸಕ್ಕರೆ ಪ್ರಮಾಣ ಬಹಳ ಬೇಗನೆ ರಕ್ತ ಸಂಚಾರದಲ್ಲಿ ಸೇರದಂತೆ ಇದು ತಡೆಯುತ್ತೆ. ಸಾಮಾನ್ಯವಾಗಿ ನಾವು ಸೇವಿಸುವ ಆಹಾರದಲ್ಲಿ ಕಬ್ಬಿಣಾಂಶ ಮತ್ತು ಮೆಗ್ನೀಷಿಯಂ ಅಂಶ ನಮಗೆ ಸಿಕ್ಕರೆ ತುಂಬ ಒಳ್ಳೆಯದು. ಅಂತಹ ಆಹಾರಗಳಲ್ಲಿ ಈ ಕೆಂಪು ಬೇಳೆಕಾಳು ಕೂಡ ಒಂದು. ನಾವು ಪ್ರತಿನಿತ್ಯ ಈ ಬೇಳೆಕಾಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದಂಥ ಕಬ್ಬಿಣ ಅಂಶ ಮತ್ತು ಮೆಗ್ನೀಷಿಯಂ ಅಂಶ ಸರಾಗವಾಗಿ ಸಿಗುತ್ತೆ. ತುಂಬ ಜನಕ್ಕೆ ತಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತೀರಿ. ಅಂಥವರು ಈ ಕೆಂಪು ಬೇಳೆ ಅಥವಾ ಮಸೂರ್ ದಾಲ್ನ ಸೇವನೆ ಮಾಡಿ. ಇದನ್ನು ಸೇವನೆ ಮಾಡೋದ್ರಿಂದ ನಾವು ತಿಂದಂಥ ಆಹಾರ ಬೇಗ ಜೀರ್ಣವಾಗಲಿಲ್ಲ ಅಂತಂದರೆ ನಮಗೆ ಹಸಿವು ನಿಧಾನವಾಗತ್ತೆ. ಹೀಗಾಗಿ ದೇಹದ ತೂಕ ಇಳಿಸಿಕೊಳ್ಳಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಈ ಮಸೂರ್ ದಾಲ್ ಸೇವನೆಯು ನಮ್ಮ ಚರ್ಮಕ್ಕೆ ಒಳ್ಳೆಯ ಕಾಂತಿಯನ್ನು ನೀಡುತ್ತೆ. ಕೆಲವರು ಸಣ್ಣ ವಯಸ್ಸಿನಲ್ಲಿ ತುಂಬ ವಯಸ್ಸಾದವರ ರೀತಿಯಲ್ಲಿ ಕಾಣ್ತಾರೆ, ಅವರ ಚರ್ಮ ಸುಕ್ಕುಗಟ್ಟುವಂಥದ್ದಾಗತ್ತೆ. ಈ ಮಸೂರ್ ದಾಲ್ನ ಸೇವನೆ ಮಾಡೋದ್ರಿಂದ ಅತಿ ಬೇಗವಾಗಿ ಚರ್ಮ ಸುಕ್ಕುಗಟ್ಟೋದನ್ನು ಇದು ತಡೆಯುತ್ತೆ. ಈ ಮಸೂರ್ ದಾಲ್ನ ಕೇವಲ ಸೇವನೆ ಅಷ್ಟೇ ಅಲ್ಲದೆ ಇದನ್ನು ಫೇಸ್ ಪ್ಯಾಕ್ ಆಗಿ ಸಹ ನಾವು ಮುಖಕ್ಕೆ ಹಚ್ಕೋಬಹುದು. ಇದು ಸಹ ನಮ್ಮ ತ್ವಚೆಯ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡುತ್ತೆ. ಈ ಮಸೂರ್ ದಾಲ್ನಲ್ಲಿರುವಂತಹ ಮೆಗ್ನೀಷಿಯಂ ಅಂಶ ದೇಹದಲ್ಲಿ ರಕ್ತ ಸಂಚಾರವನ್ನು ಅಭಿವೃದ್ಧಿಪಡಿಸಿ ಎಲ್ಲ ಅಂಗಾಂಗಗಳಿಗೆ ಆಮ್ಲಜನಕ ಮತ್ತು ಪೋಷಕ ಸತ್ವಗಳನ್ನು ತಲುಪುವಂತೆ ಮಾಡುತ್ತೆ. ಇದರಿಂದ ವ್ಯಕ್ತಿಯ ಹೃದಯದ ಆರೋಗ್ಯ ತುಂಬ ಚೆನ್ನಾಗಿರಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಹೃದಯದ ಅಪಧಮನಿಗಳ ಹಾನಿ ಉಂಟು ಮಾಡುವುದನ್ನು ತಪ್ಪಿಸಿ ಹೃದಯಕ್ಕೆ ಯಾವುದೇ ಆರೋಗ್ಯ ಸಮಸ್ಯೆ ಎದುರಾಗದಂತೆ ನೋಡಿಕೊಳ್ಳಲಿಕ್ಕೆ ಇದು ತುಂಬಾನೇ ಸಹಾಯ ಮಾಡುತ್ತೆ. ಈ ಮಸೂರ್ ದಾಲ್ನಲ್ಲಿ ತುಂಬ ಪ್ರಮುಖವಾದಂತಹ ಆಂಟಿ ಆಕ್ಸಿಡೆಂಟ್ ಅಂಶ ಇದ್ದು ಇದು ನಮ್ಮ ದೇಹದಲ್ಲಿರುವಂತಹ ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ನಮ್ಮ ದೇಹದ ಫ್ರೀ ರಾಡಿಕಲ್ ಅಂಶಗಳನ್ನು ನಾಶಪಡಿಸಿ ಆರೋಗ್ಯಕರ ಜೀವಕೋಶಗಳಿಗೆ ಹಾಗೂ ಅಂಗಾಂಶಗಳಿಗೆ ಯಾವುದೇ ಹಾನಿಯಾಗದಂತೆ ನೋಡಿಕೊಳ್ಳುತ್ತೆ. ಮಸೂರ್ ದಾಲ್ ಸೇವನೆ ಮಾಡೋದ್ರಿಂದ ಶ್ವಾಸಕೋಶದ ಕ್ಯಾನ್ಸರ್, ಕರುಳಿನ ಕ್ಯಾನ್ಸರ್ ಮತ್ತು ಸ್ತನ ಕ್ಯಾನ್ಸರ್ನಂತಹ ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಈ ಮಸೂರ್ ದಾಲ್ನಲ್ಲಿರುವಂತಹ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಅಂತಹ ಅಂಶಗಳು ನಮ್ಮ ಹಲ್ಲು ಮತ್ತು ಮೂಳೆಗಳನ್ನು ಆರೋಗ್ಯಕರವಾಗಿಡಲಿಕ್ಕೆ ಸಹಾಯ ಮಾಡುತ್ತೆ. ಕೆಲವೊಂದು ಅಧ್ಯಯನಗಳ ಪ್ರಕಾರ ಗರ್ಭಿಣಿಯಾಗಿರುವಂಥ ಮಹಿಳೆಯರು ಈ ಮಸೂರ್ ದಾಲ್ನ ಸೇವನೆ ಮಾಡೋದ್ರಿಂದ ಗರ್ಭದಲ್ಲಿರುವಂತಹ ಮಗುವಿನ ಆರೋಗ್ಯಕ್ಕೆ ತುಂಬಾನೇ ಸಹಾಯ ಮಾಡುತ್ತಂತ ಹೇಳಲಾಗತ್ತೆ. ಹಾಗೆಯೇ ಮಗುವಿನ ಮೆದುಳಿನ ಅಭಿವೃದ್ಧಿಗೂ ಸಹ ತುಂಬ ಸಹಾಯವಾಗುತ್ತೆ ಅಂತ ಹೇಳಲಾಗತ್ತೆ. ಈ ಮಸೂರ್ ದಾಲ್ನಲ್ಲಿರುವಂತಹ ಹಲವಾರು ವಿಟಮಿನ್ ಅಂಶಗಳು ನಮ್ಮ ಕಣ್ಣಿನ ಆರೋಗ್ಯವನ್ನು ಸಹ ಕಾಪಾಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಕಣ್ಣಿನಲ್ಲಿರುವಂತಹ ದೃಷ್ಟಿದೋಷಕ್ಕೂ ಇದೊಂದು ಪರಿಹಾರ ಅಂತ ಹೇಳಲಾಗತ್ತೆ. ಇನ್ನು ಕೆಲವರಿಗೆ ಈ ಕಬ್ಬಿಣಾಂಶದ ಕೊರತೆ ಇರುತ್ತೆ, ಅಂಥವರು ಈ ಮಸೂರ್ ದಾಲ್ನ ಸೇವನೆ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ರಕ್ತದಲ್ಲಿರುವಂತಹ ಕಬ್ಬಿಣದ ಅಂಶ ಸಮಸ್ಯೆ ತುಂಬ ಬೇಗನೆ ದೂರವಾಗುತ್ತೆ.
ಇನ್ನು ಸಣ್ಣ ಮಕ್ಕಳಿಗೆ ಈ ಮಸೂರ್ ದಾಲನ್ನು ಬೇಯಿಸಿ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕಿ ಕೊಡೋದ್ರಿಂದ ಅವರ ದೇಹಕ್ಕೆ ಅನೇಕ ರೀತಿಯ ಪೋಷಕಾಂಶಗಳು ಸಿಗುತ್ತೆ, ದೇಹ ಸದೃಢವಾಗಿ ಆಗಲಿಕ್ಕೂ ಸಹಾಯ ಮಾಡುತ್ತೆ. ಸ್ನೇಹಿತರೆ, ನಾವು ಕೆಲವೊಂದು ಆಹಾರ ಪದಾರ್ಥಗಳನ್ನು ತಗೊಂಡ್ರೆ ಕೆಲವರ ಆರೋಗ್ಯದ ಮೇಲೆ ಕೆಲವೊಂದು ಸಣ್ಣ ಪ್ರಮಾಣದ ದುಷ್ಪರಿಣಾಮಗಳನ್ನು ಬೀಳುತ್ತೆ. ಅದೇ ರೀತಿ ಈ ಮಸೂರ್ ದಾಲ್ನ ಸೇವನೆ ಮಾಡೋದ್ರಿಂದನೂ ಕೂಡ ಕೆಲವೊಬ್ಬರಿಗೆ ಸಣ್ಣ ಪುಟ್ಟದಾದಂತಹ ಸೈಡ್ ಎಫೆಕ್ಟ್ಗಳು ಇದ್ದೇ ಇದೆ. ಹೆಚ್ಚಾಗಿ ಈ ಮಸೂರ್ ದಾಲ್ನ ಸೇವನೆ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಬರಬಹುದು. ಈ ಮಸೂರ್ ದಾಲ್ನ ಸೇವನೆ ಮಾಡೋದ್ರಿಂದ ಕೆಲವರಿಗೆ ಅಲರ್ಜಿ ಅಂತ ಸಮಸ್ಯೆಗಳು ಸಹ ಕಾಣಬಹುದು. ಸ್ನೇಹಿತರೆ, ನಾನಿಲ್ಲಿ ಹೇಳಿರುವಂಥ ಬೆನಿಫಿಟ್ ಅಥವಾ ಸೈಡ್ ಎಫೆಕ್ಟ್ಗಳಿಗಿಂತ ಬೇರೆ ನಿಮ್ಗೆ ಏನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೀವು ಹಾಕುವಂಥ ಕಮೆಂಟ್ಗಳು ಇತರರಿಗೂ ಸಹ ಉಪಯೋಗವಾಗತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಮಸೂರ್ ದಾಲ್ನಿಂದ ನಮ್ಮ ದೇಹಕ್ಕೆ ಆಗುವಂತಹ ಉಪಯೋಗಗಳು. ಕೆಲವೊಂದು ಸೈಡ್ ಎಫೆಕ್ಟ್ಗಳು ಸಹ ಇದೆ. ನಾವು ಯಾವುದೇ ಒಂದು ಆಹಾರ ಪದಾರ್ಥವಾಗಲಿ, ಬೇಳೆಕಾಳುಗಳಾಗಲಿ, ಹಣ್ಣು ಹಂಪಲಾಗಲಿ ನಾವು ನಿಯಮಿತವಾಗಿ ಅಂದರೆ ಮಿತ ಪ್ರಮಾಣದಲ್ಲಿ ಉಪಯೋಗ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಗಳು ಆಗೋದಿಲ್ಲ. ಒಂದು ವೇಳೆ ನಾವು ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಖಂಡಿತವಾಗಲೂ ಒಂದಲ್ಲ ಒಂದು ರೀತಿಯಲ್ಲಿ ಆರೋಗ್ಯ ಸಮಸ್ಯೆಗಳು ಶುರುವಾಗುತ್ತೆ. ಕೆಲವೊಂದು ಗಂಭೀರ ಸ್ವರೂಪವನ್ನು ಪಡೆದ್ರೆ ಕೆಲವೊಂದು ಸಾಮಾನ್ಯ ಸ್ವರೂಪವನ್ನು ಪಡೆದಿರುತ್ತೆ. ನಾವು ಹೇಳುವಂಥ ಯಾವುದೇ ಆಹಾರ ಪದಾರ್ಥ ಆಗಲಿ ಅಥವಾ ಯಾವುದೇ ಒಂದು ಬೇಳೆಕಾಳು ಆಗಲಿ, ಹಣ್ಣು ಹಂಪಲಾಗಲಿ, ನೀವು ಆರೋಗ್ಯ ದೃಷ್ಟಿಯಿಂದ ಒಂದು ಪರ್ಟಿಕ್ಯುಲರ್ ಆರೋಗ್ಯ ಸಮಸ್ಯೆಗೆ ನೀವು ಅದನ್ನು ಉಪಯೋಗ ಮಾಡ್ತೀನಿ ಅನ್ನೋದಾದರೆ ಅಥವಾ ಸೇವನೆ ಮಾಡ್ತೀನಿ ಅನ್ನೋದಾದರೆ ದಯವಿಟ್ಟು ನಿಮ್ಮ ಹತ್ತಿರದ ಅಥವಾ ನಿಮ್ಮ ವೈದ್ಯರ ಸಲಹೆಯನ್ನು ಪಡೆಯೋದು ತುಂಬಾ ಉತ್ತಮ. ಈ ಮಸೂರ್ ದಾಲ್ನ ಇನ್ಫಾರ್ಮೇಷನ್ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಕೊಟ್ಬಿಡಿ. ಹಾಗೆಯೇ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಒಂದು ಶೇರ್ ಎಲ್ಲೋ ಒಂದು 10 ಜನಕ್ಕೆ ಉಪಯೋಗ ಆಗೇ ಆಗತ್ತೆ. ಹಾಗೆಯೇ ಇದೇ ರೀತಿಯ ಇನ್ಫಾರ್ಮೇಟಿವ್ ಆದಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದೊಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye, ನಮಸ್ಕಾರ.